ಅಧರದಿ ನಸುನಗೆ ಕರದಲಿ ಕೊಳಲು ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು. ಅಧರದಿ ನಸುನಗೆ ಕರದಲಿ ಕೊಳಲು ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು. ಬರುವೀ ಶ್ಯಾಮನ ಬಣ್ಣಕ್ಕೆ ನಾಚಿ, ಬರುವೀ ಶ್ಯಾಮನ ಬಣ್ಣಕ್ಕೆ ನಾಚಿ, ನವನೀರದವೇ ಕರಗುತಿದೆ. ಬರುವೀ ಶ್ಯಾಮನ ಬಣ್ಣಕ್ಕೆ ನಾಚಿ, ನವನೀರದವೇ ಕರಗುತಿದೆ. ಅಧರದಿ ನಸುನಗೆ ಕರದಲಿ ಕೊಳಲು ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು. ಮೈಯ ಮುಚ್ಚಿರುವ ಪೀತಾಂಬರವು, ಮೈಯ ಮುಚ್ಚಿರುವ ಪೀತಾಂಬರವು, ಮುಗಿಲೊಳು ಮಿರುಗುವ ಮಿಂಚಿಗು ಮಿಗಿಲು. ಮೈಯ ಮುಚ್ಚಿರುವ ಪೀತಾಂಬರವು ಮುಗಿಲೊಳು ಮಿರುಗುವ ಮಿಂಚಿಗು ಮಿಗಿಲು. ಹೃದಯ ಸರೋಜದ ಶ್ರೀವನಮಾಲೆ ಚರಣವ ಚುಂಬಿಸಿ ತೂಗುತಿದೆ. ಹೃದಯ ಸರೋಜದ ಶ್ರೀವನಮಾಲೆ ಚರಣವ ಚುಂಬಿಸಿ ತೂಗುತಿದೆ. ಅಧರದಿ ನಸುನಗೆ ಕರದಲಿ ಕೊಳಲು ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು. ಅದೊ ನೋಡ ಪ್ರಭು ನಿಂತಿಹನಲ್ಲಿ, ಅದೊ ನೋಡ ಪ್ರಭು ನಿಂತಿಹನಲ್ಲಿ, ಯಮುನಾ ತೀರದಿ ತಿಂಗಳ ಚೆಲ್ಲಿ. ಅದೊ ನೋಡ ಪ್ರಭು ನಿಂತಿಹನಲ್ಲಿ, ಯಮುನಾ ತೀರದಿ ತಿಂಗಳ ಚೆಲ್ಲಿ! ಕೊಳಲನ್ನೂದಲು ನಂದಕುಲೇಂದು ಜಗ ಜಗವೇ ಮರುಳಾಗುತಿದೆ! ಯಮುನಾ ತೀರದಿ ಕೊಳಲನ್ನೂದಲು ನಂದಕುಲೇಂದು ಜಗ ಜಗವೇ ಮರುಳಾಗುತಿದೆ! ಅಧರದಿ ನಸುನಗೆ, ಕರದಲಿ ಕೊಳಲು; ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು. ಮನೆ ಮನೆಯೊಳಗಿನ ಗೋಪೀ ಜನಮನ ಮನೆಯ ತೊರೆವವೊಲು ಈ ಶ್ರೀಕೃಷ್ಣನ. ಮನೆ ಮನೆಯೊಳಗಿನ ಗೋಪೀ ಜನಮನ ಮನೆಯ ತೊರೆವವೊಲು ಈ ಶ್ರೀಕೃಷ್ಣನ. ಕೊಳಲಿನ ಇನಿದನಿ ಕರೆಯುತ್ತಿದೆ! ಯಮುನಾ ತೀರದಿ ಕೊಳಲನ್ನೂದಲು ನಂದಕುಲೇಂದು ಜಗ ಜಗವೇ ಮರುಳಾಗುತಿದೆ! ಇದೋ ನನ್ನೆದೆ ಗುಡಿಯೊಳಗೂ ಬಂದನು, ಇದೋ ನನ್ನೆದೆ ಗುಡಿಯೊಳಗೂ ಬಂದನು; ಪ್ರಾಣ ಬುದ್ಧಿ ಮನವೆಲ್ಲವ ಕದ್ದನು. ಇದೋ ನನ್ನೆದೆ ಗುಡಿಯೊಳಗೂ ಬಂದನು, ಪ್ರಾಣ ಬುದ್ಧಿ ಮನವೆಲ್ಲವ ಕದ್ದನು; ಕೊಳಲಿಂಚರವನು ತುಂಬಿದನು, ಕೊಳಲಿಂಚರವನು ತುಂಬಿದನು. ಅಧರದಿ ನಸುನಗೆ, ಕರದಲಿ ಕೊಳಲು; ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು. ನಾನೀ ವ್ಯಥೆಯನು ನಿನಗೆಂತೊರೆಯಲಿ?
ನಾನೀ ವ್ಯಥೆಯನು ನಿನಗೆಂತೊರೆಯಲಿ? ಓಹೋ ಪ್ರಿಯ ಸಖಿ ಯಮುನಾ ತಟದಲ್ಲಿ ಕೊಡವನು ತುಂಬಲು ನೀನು ನಡೆದರೆ ನಿನಗೀ ವ್ಯಥೆ ಅರಿವಾಗುವುದು. ಓಹೋ ಪ್ರಿಯ ಸಖಿ ಯಮುನಾ ತಟದಲ್ಲಿ ಕೊಡವನು ತುಂಬಲು ನೀನು ನಡೆದರೆ ನಿನಗೀ ವ್ಯಥೆ ಅರಿವಾಗುವುದು. ಅಧರದಿ ನಸುನಗೆ ಕರದಲಿ ಕೊಳಲು ತನುಕಾಂತಿಗೆ ಜಗವಚ್ಚರಿಗೊಳ್ಳಲು ಬರುವೀ ಶ್ಯಾಮನ ಬಣ್ಣಕ್ಕೆ ನಾಚಿ ನವನೀರದವೇ ಕರಗುತಿದೆ. ಬರುವೀ ಶ್ಯಾಮನ ಬಣ್ಣಕ್ಕೆ ನಾಚಿ ನವನೀರದವೇ ಕರಗುತಿದೆ.